ವೀಕ್ಷಕರೇ, ಎಲ್ಲೋ ಒಂದು ಕಡೆ ನಾವು ಮನುಷ್ಯರೇ ಹಾಗೆ ನಾನು ನಮ್ಮದು ಅಂತ ಹೇಳ್ತಿರ್ತೀವಿ, ಹೋರಾಡ್ತೀವಿ, ಗುದ್ದಾಡ್ತೀವಿ, ಇನ್ನೇನೇನೋ ಮಾಡ್ತಾ ಹೋಗ್ತೀವಿ. ಇರುವಷ್ಟು ದಿನವೂ ಕೂಡ ಆ ಸ್ವಾರ್ಥ, ಹೊಟ್ಟೆಕಿಚ್ಚು, ಅಸೂಯೆ ಇತರದಲ್ಲೇ ಕಾಲ ಕಳೆಯುತ್ತಿದ್ದೇವೆ. ಆದರೆ ನಮಗೆ ಗೊತ್ತಿರುವುದಿಲ್ಲ ನಮ್ಮ ಬದುಕು ಯಾವಾಗ ಹೇಗೆ ಏನು ಎತ್ತ ಅಂತ ಹೇಳಿ. ಆದ್ರೆ ನಾವು ಯಾವುದನ್ನೂ ಕೂಡ ಅರ್ಥ ಮಾಡಿಕೊಳ್ಳುತ್ತಿಲ್ಲ. ಈ ಬದುಕು ಅನಿರೀಕ್ಷಿತ, ಯಾವಾಗ ಏನು ಬೇಕಾದರೂ ಆಗಬಹುದು. ಎತ್ತರಕ್ಕೆ ಹೋದಂತೆ ವ್ಯಕ್ತಿ ಯಾವಾಗ ಬೇಕಾದರೂ ದೊಪ್ಪಂತ ಬೀಳಬಹುದು. ಅದೇ ನಿಜವಾದ ಬದುಕು. ಆದರೆ ಇದ್ಯಾವುದನ್ನೂ ಕೂಡ ನಾವು ಅರ್ಥ ಮಾಡಿಕೊಳ್ಳೋದಿಲ್ಲ. ಅರ್ಥ ಆಗೋಷ್ಟರಲ್ಲಿ ನಮ್ಮ ಆಯಸ್ಸೆಲ್ಲವೂ ಕೂಡ ಮುಗಿದು ಹೋಗಿರುತ್ತೆ. ಬಂಧುಗಳೇ, ಪೀಠಿಕೆ ಹಾಕೋದಕ್ಕೆ ಕಾರಣ ನಟಿ ಭಾನುಪ್ರಿಯಾ. ಭಾನುಪ್ರಿಯಾ ಅಂದ್ರೆ ಯಾರಿಗ್ ತಾನೇ ಗೊತ್ತಿಲ್ಲ ಹೇಳಿ? ಸೌತ್ ಸಿನಿಮಾ ಇಂಡಸ್ಟ್ರಿಯಲ್ಲಿ ಪ್ರತಿಯೊಬ್ಬರೂ ಕೂಡ ಇವರ ಹೆಸರನ್ನು ಹೇಳುತ್ತಾರೆ. ಅಷ್ಟರ ಮಟ್ಟಿಗೆ ಪ್ರಖ್ಯಾತಿ ಪಡೆದ ನಟಿ ಭಾನುಪ್ರಿಯ ಅಂತ ಅಂದ ಹಾಗೆ ನಟ ವಿಷ್ಣುವರ್ಧನ್ ಅವರ ಜೊತೆಗಿನ ಒಂದಿಷ್ಟು ಸಿನಿಮಾಗಳು, ಹಾಡುಗಳು ಕೂಡ ನೆನಪಾಗುತ್ತೆ. ಉದಾಹರಣೆಗೆ ಸಿಂಹಾದ್ರಿಯ ಸಿಂಹ ಸಿನಿಮಾದ ಮಲ್ನಾಡ್ ಅಡಿಕೆ ಹಾಡಿನಲ್ಲಿ ಅವರ ಅಭಿನಯ ಯಾರಿಗೆ ತಾನೇ ಮರೆಯೋದಕ್ಕೆ ಸಾಧ್ಯ? ಕದಂಬ ಸಿನಿಮಾದ ಯಾಮಿನಿ ಎನ್ನು ಹಾಡಿನಲ್ಲಿನ ಅವರ ಆ ಮನೋಜ್ಞ ಅಭಿನಯವನ್ನು ಮರೆಯೋದಕ್ಕೆ ಸಾಧ್ಯವ ಹೇಳಿ? ಒಂದು ಕಾಲದಲ್ಲಿ ಈ ಪರಿಯಾಗಿ ಪ್ರಖ್ಯಾತಿ ಪಡೆದಿದ್ದ ನಟಿ ಇದೀಗ ಮರೆವಿನ ಕಾಯಿಲೆ ಶುರುವಾಗಿದೆ. ಇಲ್ಲಿಯವರೆಗೆ ಅಂದ್ರೆ ಎಲ್ಲವನ್ನೂ ಕೂಡ ಅವರು ಮರೆಯುತ್ತಾರಂತೆ. ಸ್ವತಃ ಅವರೇ ಹೇಳಿಕೊಂಡಿದ್ದಾರೆ. ಹಾಗಾದರೆ ಏನಾಯ್ತು ನಟಿಗೆ? ಅದೆಲ್ಲವನ್ನೂ ಕೂಡ ಹೇಳ್ತಾ ಹೋಗ್ತೀನಿ. ಅದಕ್ಕೂ ಮುನ್ನ ಅವರಿಗೆ ಸಂಬಂಧಪಟ್ಟಗೆ ಒಂದಷ್ಟು ಸಂಗತಿಗಳನ್ನು ನಿಮ್ಮ ಮುಂದೆ ಇಡ್ತೀನಿ. ವೀಕ್ಷಕರೇ, ನಟಿ ಭಾನುಪ್ರಿಯ ಹುಟ್ಟಿದ್ದು ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಕುಚಿಪುಡಿ ಡ್ಯಾನ್ಸ್ ಅನ್ನ ಕಲಿತಿರುತ್ತಾರೆ. ಹೀಗಾಗಿ ಸಿನಿಮಾ ಇಂಡಸ್ಟ್ರಿ ಬಹಳ ಬೇಗನೆ ಎಂಟ್ರಿ ಕೊಡ್ತಾರೆ. ಸಾವಿರದ ಒಂಬೈನೂರ ಎಂಬತ್ಮೂರರಿಂದ ಸಾವಿರದ ಒಂಬೈನೂರ ತೊಂಬತ್ತೈದರವರೆಗೆ ಹೆಚ್ಚು ಕಡಿಮೆ ಹತ್ತರಿಂದ ಹನ್ನೆರಡು ವರ್ಷಗಳ ಕಾಲ ಪೀಕ್ನಲ್ಲಿ ಇರ್ತಾರೆ. ಅಂದ್ರೆ ತುಂಬಾ ಬಿಸಿ ಇರುವಂತಹ ನಟಿಯಾಗಿ ಕೂಡ ಹೀರೋಯಿನ್ ಆಗಿ ಭಾನುಪ್ರಿಯ ಸಿನಿಮಾ ಇಂಡಸ್ಟ್ರಿಯಲ್ಲಿ ಕಾಣಿಸಿಕೊಳ್ತಾರೆ. ತೆಲುಗು, ತಮಿಳು, ಕನ್ನಡ, ಮಲಯಾಳಂ ಹೀಗೆ ಬಹುತೇಕ ಎಲ್ಲಾ ಭಾಷೆಗಳಲ್ಲೂ ಕೂಡ ಅಭಿನಯಿಸಿದ ಖ್ಯಾತಿ ಇವರದ್ದು ಒಂದು ಹಂತದವರೆಗೆ. ಅದಾದ ನಂತರ ಪೋಷಕ ನಟಿಯಾಗಿ ಕಾಣಿಸಿಕೊಂಡಿದ್ದಾರೆ. ಪೋಷಕ ನಟಿಯಾಗಿದ್ದಾಗಲೂ ಕೂಡ ಅವರಿಗೆ ವಿಪರೀತವಾದಂತಹ ಬೇಡಿಕೆ ಇರುತ್ತೆ. ಈ ತಮಿಳಿನ ಮೆಲ್ಲ ಪಿಸುಗಳನ್ನು ಅಂತ ಸಿನಿಮಾ ಮೂಲಕ ಕರಿಯರ್ ಆರಂಭ ಆಗುತ್ತೆ. ಬಿಗ್ ಹಿಟ್ ಸಿನಿಮಾವನ್ನ ಕೊಡ್ತಾರೆ. ಅದಾದ ನಂತರ ಭಾನುಪ್ರಿಯ ಹಿಂತಿರುಗಿ ನೋಡಿದ್ದೇ ಇಲ್ಲ. ಕನ್ನಡದ ಒಂದಷ್ಟು ಸಿನಿಮಾಗಳನ್ನು ಮಾಡಿದ್ದಾರೆ. ರವಿಚಂದ್ರನ್ ಅವರ ರಸಿಕ ಸಿನಿಮಾ ಆಗಿರಬಹುದು, ಇನ್ನು ದೇವರ ಮಗ ಎನ್ನುವ ಸಿನಿಮಾ ಆಗಿರಬಹುದು. ವಿಷ್ಣುವರ್ಧನ್ ಅವರ ಜೊತೆಗಿನ ಸಿಂಹಾದ್ರಿಯ ಸಿಂಹ ಸಿನಿಮಾ ಅದನ್ನು ಮರೆಯೋಕೆ ಸಾಧ್ಯವಿಲ್ಲ. ಅದನ್ನು ಒಂದು ಡೈಲಾಗ್ಗಳು, ಅವರ ಅಭಿನಯ ಎಲ್ಲವೂ ಕೂಡ ಅದ್ಭುತ. ಸಿಂಹಾದ್ರಿಯ ಸಿಂಹ ಸಿನಿಮಾ ನೋಡಿದ ಮೇಲೆ ಭಾನುಪ್ರಿಯ ಅವರನ್ನ ಎಷ್ಟೋ ಜನ ನಮ್ಮ ಕನ್ನಡದ ನಟಿ, ಕನ್ನಡ ಮಣ್ಣಿನ ನಟಿ ಅಂತ ಅಂದುಕೊಂಡಿದ್ರು. ಬೇರೆ ಭಾಷೆಯವರು ಇಲ್ಲಿ ಬಂದಿದ್ದಾರೆ ಅಂತ ಯಾರಿಗೂ ಕೂಡ ಅನಿಸ್ತಾ ಇಲ್ಲ. ಅಷ್ಟು ಅದ್ಭುತವಾಗಿ ಭಾನುಪ್ರಿಯ ಅಭಿನಯಿಸಿದರು. ಅದರ ಜೊತೆಗೆ ಕದಂಬ ಸಿನಿಮಾ ಆಗಿರಬಹುದು, ಮೇಷ್ಟ್ರು ಅಂತ ಸಿನಿಮಾ, ಛತ್ರಪತಿ ಅಂತ ಸಿನಿಮಾ, ಹೀಗೆ ಸಾಲು ಸಾಲು ಕನ್ನಡ ಸಿನಿಮಾಗಳಲ್ಲಿ ಕೂಡ ನಟನೆಯನ್ನು ಮಾಡಿದಂಥರು.
ಒಂದು ಕಾಲದಲ್ಲಿ ಲಕ್ಷ ಲಕ್ಷ ಸಂಭಾವನೆ ತೆಗೆದುಕೊಂಡಿದ್ದರು. ಐಷಾರಾಮಿ ಬದುಕನ್ನು ಕೂಡ ಸಾಗಿಸುವಂತ ಅವರು ಸಿನಿಮಾ ಇಂಡಸ್ಟ್ರಿಯಲ್ಲಿ ಕೂಡ ಒಳ್ಳೆ ಹೆಸರು ಇದ್ದಂತಹ ನಟಿ ಭಾನುಪ್ರಿಯಾ. ಹೀಗೆ ಮೆರೆದಾಡಿದಂತಹ ನಟಿ ಇದೀಗ ಮರೆವಿನ ಕಾಯಿಲೆಯಿಂದ ಬಳಲುತ್ತಿದ್ದಾರೆ. ತುಂಬಾ ವರ್ಷಗಳಿಂದ ಸಿನಿಮಾ ಇಂಡಸ್ಟ್ರಿಯವರು ಆಗಿರಲಿಲ್ಲ. ಹೀಗಾಗಿ ಎಲ್ಲರಿಗೂ ಕೂಡ ಇದ್ದ ಪ್ರಶ್ನೆ ಅಂದ್ರೆ ಭಾನುಪ್ರಿಯಾ ಎಲ್ಲಿ ಹೋದರು, ಯಾಕೆ ಸಿನಿಮಾ ಇಂಡಸ್ಟ್ರಿಯಲ್ಲಿಲ್ಲ, ಅಂಥದ್ದೇನಾಯ್ತು ಅವರ ಬದುಕಿನಲ್ಲಿ? ಇದು ಎಲ್ಲರಿಗೂ ಇದ್ದ ಪ್ರಶ್ನೆ. ಅಂದ್ರೆ ಈವರೆಗೆ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಎಲ್ಲೂ ಕೂಡ ಮಾತನಾಡಿರಲಿಲ್ಲ. ಹೆಚ್ಚು ಕಡಿಮೆ ಎರಡ್ ಸಾವಿರ ಹದಿನೆಂಟರಿಂದ ಸಿನಿಮಾ ಇಂಡಸ್ಟ್ರಿಯಲ್ಲಿ ಅಷ್ಟಾಗಿ ಇರಲಿಲ್ಲ. ಎಲ್ಲೋ ಒಂದೊಂದು ಸಿನಿಮಾಗಳು ಮಾತ್ರ ಒಪ್ಪಿಕೊಳ್ತಾ ಇದ್ರು. ಆದ್ರೆ ಇದೀಗ ಎಲ್ಲ ವಿಚಾರ ಸಂಬಂಧಪಟ್ಟ ಹಾಗೆ ತೆಲುಗು ಎನ್ನುವಂತಹ ಒಂದು ವಾಹಿನಿ ಜೊತೆಗೆ, ಖಾಸಗಿ ವಾಹಿನಿ ಜೊತೆಗೆ ಮಾತನಾಡಿದ್ದಾರೆ. ಸಾಕಷ್ಟು ವಿಚಾರಗಳನ್ನ ಅವರು ಶೇರ್ ಮಾಡಿಕೊಂಡಿದ್ದಾರೆ. ಅವರು ಹೇಳಿದಂತ ವಿಚಾರ ಅಂದ್ರೆ ನನಗೆ ಮೆಮೊರಿ ಲಾಸ್ ಆಗ್ತಾ ಇದೆ, ಹಂತ ಹಂತವಾಗಿ ನಾನು ಮರೀತಾ ಇದ್ದೀನಿ ಅಂತ. ಅವರು ಹೆಚ್ಚು ಕಡಿಮೆ ವಯಸ್ಸು ಐವತ್ತರಿಂದ ಐವತ್ತೆಂಟು ವರ್ಷ ವಯಸ್ಸು. ಹೀಗಾಗಿ ವಯೋಸಹಜವಾಗಿ ಅವರಿಗೆ ಒಂದು ಮರೆವಿನ ಕಾಯಿಲೆ ಶುರುವಾಗಿದೆ. ಜೊತೆಗೆ ಬೇರೆ ಬೇರೆ ಸಮಸ್ಯೆಗಳು ಕೂಡ ಇರಬಹುದು. ಈ ಶುಗರ್ ಇದ್ದಂತವರಿಗೆ ಸಹಜವಾಗಿ ಈ ಮರೆವಿನ ಕಾಯಿಲೆ ಶುರುವಾಗುತ್ತಾ ಹೋಗುತ್ತೆ. ಮರವಿನ ಕಾಯಿಲೆ ಎಲ್ಲವನ್ನೂ ಕೂಡ ಮರೆತು ಬಿಡ್ತೀವಿ. ಈ ಪೋಸ್ಟ್ ನೋಡಿ ಎಲ್ಲವನ್ನೂ ಕೂಡ ನಾವು ಮರೆತು ಬಿಡ್ತೀವಿ ಅಂತಲ್ಲ, ಆ ಕ್ಷಣಕ್ಕೆ ಒಂದಷ್ಟು ಸಂಗತಿಗಳನ್ನು ಮರೆತ ಹೋಗ್ತೀವಿ. ಉದಾಹರಣೆಗೆ ಇಳಿದು ಹೋಗುತ್ತೀವಿ ನಾವು ಏನೋ ತರಬೇಕು ಅಂತ ಹೇಳಿ, ಆದ್ರೆ ಒಂದೇ ಅದನ್ನು ಮರೆತು ಕಂಪ್ಲೀಟ್ ಆಗಿ ಅಥವಾ ಇನ್ನೊಂದು ವಿಚಾರವನ್ನು ಮಾಡ್ಕೊಳ್ತಾ ಇರ್ತೀವಿ. ಆದ್ರೆ ಈ ವಿಚಾರ ನೆನಪಿಗೆ ಬರೋದಿಲ್ಲ. ಈ ರೀತಿಯಾಗಿ ಅಂದ್ರೆ ಇದಕ್ಕಿಂತ ಸ್ವಲ್ಪ ಗಾಢವಾಗಿ ಇವರನ್ನು ಕೊನೆಯ ಸ್ಟೇಜ್ ಹಂತದವರೆಗೂ ಕೂಡ ಹೋಗಿದ್ದಾರೆ. ಈ ಮರೆವಿನ ಕಾಯಿಲೆಯಲ್ಲಿ ಅವರ ಪ್ರಕಾರ ಇತ್ತೀಚೆಗೆ ಎಲ್ಲವನ್ನೂ ಕೂಡ ಮರೆತು ಬಿಡುತ್ತಿದ್ದರಂತೆ. ಪ್ರಮುಖವಾಗಿ ಸಿನಿಮಾಗಳಲ್ಲಿ ಅವರು ಡೈಲಾಗ್ ಕೊಟ್ಟರೆ ಆ ಡೈಲಾಗ್ನ ಅವರು ಕಂಪ್ಲೀಟ್ ಆಗಿ ಮಾಡುತ್ತಾರಂತೆ. ಅವರು ಡಾನ್ಸ್ನಲ್ಲಿ ಬಹಳ ಫೇಮಸ್ ಆದಂಥರು. ಆದರೆ ಡಾನ್ಸ್ ಸ್ಟೆಪ್ಗಳು ಯಾವುದೂ ಕೂಡ ನೆನಪಿಗೆ ಬರ್ತಾ ಇಲ್ಲ ಅಂತೆ. ಆ ಪರಿಯಾಗಿ ಅವರು ಮರೆತಿದ್ದಾರೆ. ಒಂದು ರೀತಿಯಲ್ಲಿ ಮರವಿನ ಕಾಯಿಲೆಯಲ್ಲಿ ಕೊನೆಯವರೆಗೂ ಕೂಡ ಹೋಗಿದ್ದಾರೆ. ಅದು ದಾಟಿದರೆ ಮುಂದೆ ಏನಾಗುತ್ತೆ ಅಂದ್ರೆ ತೀರಾ ಪಿಕ್ಕೆ ಹೋಗಿ ಬಿಡುತ್ತೆ. ಯಾವ ಹಂತಕ್ಕೆ ಮರೆವಾಗಿ ಶುರುವಾಗಿ ಬಿಡುತ್ತೆ ಅಂದರೆ ನಾನು ಎಲ್ಲಿದ್ದೀನಿ, ಏನು ಮಾಡ್ತಾ ಇದ್ದೀನಿ ಅದೆಲ್ಲವೂ ಕೂಡ ಮರೆವಿನ ಹಂತದವರೆಗೆ ಹೋಗಿ ಬಿಡುತ್ತೆ. ತುಂಬಾ ಫ್ಯಾಮಿಲಿಯಲ್ಲಿ ಇದನ್ನು ನೋಡ್ತಾ ಇರ್ತೀವಿ. ಉದಾಹರಣೆಗೆ ಗೋಧಿ ಬಣ್ಣ ಸಾಧಾರಣ ಮೈಕಟ್ಟು ಸಿನಿಮಾದಲ್ಲಿ ತೋರಿಸಿದ್ದಾರೆ. ಅದು ಬೇರೆ ರೀತಿಯಾದಂಥ ಕಾಯಿಲೆ. ಈಗ ಸಾಕಷ್ಟು ಸಿನಿಮಾಗಳು ಕೂಡ ತೋರಿಸಿದ್ದಾರೆ. ಇಂತಹ ಮರೆವಿನ ಕಾಯಿಲೆ ಇತ್ತೀಚೆಗಂತೂ ಸರ್ವೇ ಸಾಮಾನ್ಯ ಆಗಿದೆ. ಇದಕ್ಕೆ ಒಂದು ಕಾರಣ ಅಂದ್ರೆ ಶುಗರ್ ಅಂತ. ಇಲ್ಲೂ ಕೂಡ ಸಮಸ್ಯೆ ಮತ್ತು ವಯೋಸಹಜವಾಗಿ ಕೂಡ ಈ ಕಾಯಿಲೆ ಬರುತ್ತೆ. ಅದಕ್ಕೂ ಮೀರಿದಂತಹ ಕಾರಣ ಏನಂದ್ರೆ ಬದುಕಿನಲ್ಲಿ ಏನಾದರೂ ದುರಂತ ಸಂಭವಿಸಿದರೆ ಹತಾಶೆಯಿಂದ ಈ ಮರೆವಿನ ಕಾಯಿಲೆ ಶುರುವಾಗುತ್ತಂತೆ. ಈ ಭಾನುಪ್ರಿಯ ಅವರಿಗೆ ಎಷ್ಟರ ಮಟ್ಟಿಗೆ ಸಮಸ್ಯೆ ಆಗಿದೆ ಅಂದ್ರೆ ಒಂದು ಸಿನಿಮಾಗಳನ್ನ ಒಪ್ಪಿಕೊಳ್ಳುತ್ತಿಲ್ಲ.
ಕಾರಣ ಡೈಲಾಗನ್ನ ಮರೀತಿದ್ದಾರೆ, ಡಾನ್ಸ್ ಸ್ಟೆಪ್ ಅನ್ನು ಕೂಡ ಮರೆತಿದ್ದಾರೆ. ಅವರಿಗೆ ಏನೂ ಕೂಡ ನೆನಪಲ್ಲಿ ಇಲ್ಲ. ಅಲ್ಲಿ ಹೋಗಿ ನನಗೆ ಮುಜುಗರ ಒಳಗಾಗಬಾರದು ಎನ್ನುವ ಕಾರಣಕ್ಕಾಗಿ, ಅದು ಯಾರಿಗೂ ಸಮಸ್ಯೆ ಆಗಬಾರದು ನನ್ನಿಂದ ಎನ್ನುವ ಕಾರಣಕ್ಕಾಗಿ ಅವರು ಯಾವುದೇ ಸಿನಿಮಾಗಳನ್ನು ಒಪ್ಪಿಕೊಂಡಿಲ್ಲ. ಇದು ಏನಪ್ಪಾ ಅಂದ್ರೆ ಜೀವನದಲ್ಲಿದ್ದಂತ ದೊಡ್ಡ ಕನಸು ಅಂದ್ರೆ ನಾನು ಒಳ್ಳೆ ಡಾನ್ಸ್ ಕ್ಲಾಸ್ನ ಆರಂಭಿಸಬೇಕು ಅಂತ ಹೇಳಿ ಅದಕ್ಕೆ ಎಲ್ಲಾ ತಯಾರಿ ಕೂಡ ನಡೆಸಿದ್ದರಂತೆ. ಇನ್ನೇನು ಶುರು ಮಾಡಬೇಕು ಸಂದರ್ಭದಲ್ಲಿ ಮರವಿನ ಕಾಯಿಲೆ ಶುರುವಾಯಿತು. ಹೀಗಾಗಿ ಡಾನ್ಸ್ ಅಂತೂ ಹೇಳ್ಕೊಡೋದು ಹೇಗೆ ಎನ್ನುವಂತಹ ಪರಿಸ್ಥಿತಿಗೆ ಅವರು ಒಳಗಾಗಿದ್ದರು. ಹೀಗಾಗಿ ಆ ಡಾನ್ಸ್ ಕ್ಲಾಸ್ ಆರಂಭಿಸಬೇಕು ಅಂತ ಕನಸು ಅವರಿಗೆ ಕನಸಾಗಿ ಉಳಿದು ಹೋಯಿತು. ಇವೆಲ್ಲವೂ ಕೂಡ ಒಂದು ಕಡೆಯಿಂದ. ಆದ್ರೆ ಯಾಕೆ ಅವರಿಗೆ ಮರೆವಿನ ಕಾಯಿಲೆ ಬಂತು ಅನ್ನೋದನ್ನ ಹೇಳ್ತೀವಿ ಕೇಳಿ ವೀಕ್ಷಕರೇ. ಅವರ ಗಂಡ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರಬಹುದು, ಸಿನಿಮಾಟೋಗ್ರಾಫರ್ ಆಗಿದ್ದವರು. ಅವರು ಕೂಡ ತಕ್ಕ ಮಟ್ಟಿಗೆ ಸಿನಿಮಾ ಇಂಡಸ್ಟ್ರಿಯಲ್ಲಿ ಹೆಸರು ಕೂಡ ಮಾಡಿದಂತವರು. ಅವರ ಗಂಡ ಅವರ ಜೊತೆಗೆ ಆರಂಭದಲ್ಲಿ ಎಲ್ಲವೂ ಚೆನ್ನಾಗಿತ್ತು. ಆದರ್ಶ್ ಕೌಶಲ ಅಂತ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಮದುವೆಯಾಗಿದ್ದರು. ಆರಂಭದಲ್ಲಿ ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ಆದರೆ ಎರಡ್ ಸಾವಿರ ಐದು ಎರಡು ಸಾವಿರ ಆರರ ನಂತರ ಇಬ್ಬರೂ ಕೂಡ ಬೇರೆ ಬೇರೆ ವಾಸ ಮಾಡೋದಿಕ್ಕೆ ಶುರು ಮಾಡುತ್ತಾರೆ. ಅವರ ನಡುವಿನ ಭಿನ್ನಾಭಿಪ್ರಾಯ ಅದೆಲ್ಲವೂ ಕೂಡ ಇತ್ತು. ಡೈವೋರ್ಸ್ ಆಗಿದೆ ಅಂತ ಹೇಳಿ ಅವರು ಸ್ಪಷ್ಟನೆ ಕೊಟ್ಟರು. ಡೈವೋರ್ಸ್ ಆಗಿಲ್ಲ, ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯ, ಅದಕ್ಕಾಗಿ ನಾವಿಬ್ರೂ ಕೂಡ ಬೇರೆ ಬೇರೆ ಕಡೆಗಳಲ್ಲಿ ವಾಸ ಮಾಡುತ್ತಿದ್ದು, ಅದರ ಹೊರತಾಗಿ ಯಾವುದೇ ರೀತಿಯ ಸಮಸ್ಯೆ ಇರಲಿಲ್ಲ ಅಂತ ಇಬ್ಬರೂ ಕೂಡ ಅತಿಯಾಗಿ ಪ್ರೀತಿಸುತ್ತಿದ್ದರು. ಆದರೆ ಸಣ್ಣ ಯಾವುದೋ ಒಂದು ಸಮಸ್ಯೆಯಿಂದಾಗಿ ಬೇರೆ ಬೇರೆ ಇಬ್ಬರೂ ಕೂಡ ವಾಸ ಮಾಡ್ತಾ ಇದ್ರು. ಆದ್ರೆ ಎರಡು ಸಾವಿರ ಹದಿನೆಂಟರಲ್ಲಿ ಭಾನುಪ್ರಿಯ ಅವರ ಗಂಡ ಹೃದಯಾಘಾತಕ್ಕೆ ಬಲಿಯಾಗಿದ್ದಾರೆ. ಅವರೇ ಸಂದರ್ಶನದಲ್ಲಿ ಹೇಳಿಕೊಳ್ತಾರೆ, ಅವರ ಗಂಡ ಹೃದಯಾಘಾತಕ್ಕೆ ಬಲಿ ಆಗ್ತಾರೆ. ಆ ನೋವಿನಿಂದ ಇದೀಗ ಹೊರಗಡೆ ಬರೋದಕ್ಕೆ ಭಾನುಪ್ರಿಯ ಅವರಿಗೆ ಸಾಧ್ಯ ಆಗ್ತಿಲ್ಲ. ಆರಂಭದಲ್ಲಿ ಸಣ್ಣದಾಗಿ ಅವರಿಗೆ ನೋವು ಶುರುವಾಗುತ್ತೆ, ಸಂಕಟ ಶುರುವಾಗುತ್ತೆ. ಬರ್ತಾ ಬರ್ತಾ ಒಂದು ರೀತಿಯಲ್ಲಿ ಜೀವನದ ಬಗ್ಗೆ ಹತಾಶ ಮನೋಭಾವ, ಈ ಜೀವನದ ಬಗ್ಗೆ ಒಂದು ರೀತಿಯಲ್ಲಿ ಖಿನ್ನತೆ ಉಂಟಾಗುತ್ತೆ. ಹಂತ ಹಂತವಾಗಿ ಅವರು ಡಿಪ್ರೆಸ್ ಹೋಗೋದಿಕ್ಕೆ ಶುರುವಾಗುತ್ತಾರೆ. ಅದು ಎಲ್ಲಿ ತನಕ ಆಗಿತ್ತು ಅಂದ್ರೆ ಮೊದಲೇ ಒಂದು ಹಂತದ ವಯಸ್ಸು ಆಗಿತ್ತು. ಈ ಕಾರಣಕ್ಕಾಗಿ ಅದು ಸಂಪೂರ್ಣವಾಗಿ ಮರೆವಿನ ಕಾಯಿಲೆಗೆ ತಲುಪಿತು. ಇತ್ತೀಚಿನ ಅವರ ಒಂದಷ್ಟು ವಿಡಿಯೋಗಳನ್ನು ಗಮನಿಸುತ್ತಿದ್ದಾರೆ. ಅಂತೂ ಅವರನ್ನು ನೋಡ್ತಿದ್ರೆ ಬಹಳ ಬೇಸರ ಆಗುತ್ತೆ. ಆ ಪರಿಯಾಗಿ ಫ್ಯಾಮಿಲಿ ಇದಂತ ನಟಿ ಯಾರು ಅಂತ ನಮಗೆ ಅನಿಸೋದಕ್ಕೆ ಶುರುವಾಗುತ್ತೆ. ಅಷ್ಟರ ಮಟ್ಟಿಗೆ ಅವರು ತುಂಬಾ ಡಲ್ ಆಗಿದ್ದಾರೆ ಕೂಡ ಕಾಣಿಸುತ್ತಾರೆ. ಅಂದರೆ ಅಲ್ಲಿಯವರೆಗೆ ಬಂದ್ಬಿಟ್ಟಿದ್ದಾರೆ. ಯಾಕೆ ಗಂಡನ ಸಾವು ಈ ಪರಿಯಾಗಿ ಅವರನ್ನ ಡಿಪರೇಷನ್ಗೆ ತಳ್ಳಿತು? ಅದನ್ನು ಕೂಡ ನಾವು ಗಮನಿಸದೇ ಹೋದರೆ ಅವರು ಕೂಡ ಒಳ್ಳೆ ವಯಸ್ಸು ಇದ್ದ ಸಂದರ್ಭದಲ್ಲಿ ಅಥವಾ ಇಬ್ಬರೂ ಕೂಡ ಒಳ್ಳೆ ದುಡಿಮೆ ಮಾಡುತ್ತಿದ್ದ ಸಂದರ್ಭದಲ್ಲಿ ಪರಸ್ಪರ ಚೆನ್ನಾಗಿರಲಿಲ್ಲ. ಆರಂಭದಲ್ಲಿ ಚೆನ್ನಾಗಿದ್ರು, ಪ್ರೀತಿ ಮತ್ತು ಬಾಂಧವ್ಯ ಇತ್ತು, ಎಲ್ಲವೂ ಕೂಡ ಇತ್ತು. ಆದರೆ ಒಂದು ಹಂತದಲ್ಲಿ ಅವರಿಬ್ಬರೂ ಕೂಡ ಬೇರೆ ಬೇರೆ ವಾಸ ಮಾಡೋಕೆ ಶುರು ಮಾಡಿಕೊಂಡಿದ್ರು. ಅಂತಿಮ ಎರಡು ಸಾವಿರ ಹದಿನೆಂಟರಲ್ಲಿ ಅಟ್ಯಾಕ್ ಆಗುತ್ತಲ್ಲ, ಇದು ಭಾನುಪ್ರಿಯ ಅವರಿಗೆ ಈ ಕ್ಷಣ ಕೂಡ ಕಾಡುತ್ತಿರುವ ವಿಚಾರ. ನಮ್ಮಿಬ್ಬರಿಗೂ ಕೂಡ ವಯಸ್ಸಿದ್ದಾಗ, ಚೆನ್ನಾಗಿ ದುಡಿತಾ ಇದ್ದಾಗ ಎಲ್ಲವೂ ಕೂಡ ಚೆನ್ನಾಗಿದ್ದಾಗ ನಾವು ಪರಸ್ಪರ ಚೆನ್ನಾಗಿರೋಕೆ ಸಾಧ್ಯವಾಗಲಿಲ್ಲ. ಒಬ್ಬರನ್ನು ಕಂಡರೆ ಒಬ್ಬರಿಗೆ ಆಗದ ರೀತಿಯಲ್ಲಿ ದೂರವಾಸ ಮಾಡುವಂತ ಪರಿಸ್ಥಿತಿ ಎದುರಾಯಿತು. ಇಬ್ಬರೂ ಇಷ್ಟಪಟ್ಟು ಮದುವೆ ಆಗಿದ್ವಿ, ಚೆನ್ನಾಗಿದ್ವಿ. ಆದ್ರೆ ಕೊನೆಯ ದಿನಗಳಲ್ಲಿ ಇಬ್ಬರೂ ಕೂಡ ಒಟ್ಟಿಗೆ ಕಾಲ ಕಳೆಯಲಿಲ್ಲ. ಇದ್ದಕ್ಕಿದ್ದ ಹಾಗೆ ಅವರನ್ನು ಕಳಕೊಂಡು ಬಿಟ್ಟೆ, ಆ ನೋವು ನನ್ನನ್ನು ಕಾಡುತ್ತಿದೆ ಅಂತ ಹೇಳಿ ಭಾನುಪ್ರಿಯ ಹೇಳಿದ್ದಾರೆ. ನೋಡಿ ಎಂತಹ ಸಂಕಟವನ್ನವರು ಅನುಭವಿಸಿದರು, ಎಂತಹ ಪರಿಸ್ಥಿತಿಯನ್ನು ಅನುಭವಿಸಿದರು ಅಂತ ಹೇಳಿ. ಆ ಕಾರಣಕ್ಕಾಗಿ ಹೇಳೋದು, ಎಲ್ಲವೂ ಚೆನ್ನಾಗಿದ್ದಾಗ ಪರಸ್ಪರ ಚೆನ್ನಾಗಿರಬೇಕು ಅಂತ ಕಳ್ಕೊಂಡು ಆದ ನಂತರ ಅದು ಕಾಡೋದಕ್ಕೆ ಶುರುವಾಗುತ್ತೆ. ಅಯ್ಯೋ ಕಳ್ಕೊಂಡ್ಬಿಟ್ಟಿ, ಇದ್ದಾಗ ಚೆನ್ನಾಗಿರಬೇಕಿತ್ತು, ಹೀಗಾಯ್ತಲ್ಲ ಅಂತ ಭಾನುಪ್ರಿಯವರಿಗೂ ಕೂಡ ಈಗ ಆಗುತ್ತಿರುವುದೇ. ಅದು ಯಾವ ಹಂತದವರೆಗೆ ಬಂದು ಬಿಟ್ಟಿದೆ ಅಂದ್ರೆ ಕಂಪ್ಲೀಟ್ ಹಂತವಾಗಿ ಮೆಮೊರಿ ಲಾಸ್ ಆಗುವ ಹಂತದವರೆಗೂ ಕೂಡ ತಂದು ಬಿಟ್ಟಿದೆ ಅಂತೆ. ಆರಂಭದಲ್ಲಿ ಇದ್ದಕ್ಕಿದ್ದಂತೆ ಅದು ವ್ಯಾಪಕಕ್ಕೆ ಹೋಯಿತು. ವೀಕ್ಷಕರೇ, ಸ್ಟೋರಿ ನಿಮ್ಮ ಮುಂದೆ ಹೇಳೋಕೆ ಕಾರಣ ಅಂದ್ರೆ ನಾನು ಉಪದೇಶ ಮಾಡ್ತಾ ಇದ್ದೀನಿ, ಪಾಠ ಮಾಡ್ತಾ ಇದ್ದೀನಿ ಅಂತ ಹೇಳ್ತಿಲ್ಲ. ಆದ್ರೆ ನಾನಷ್ಟು ಇಂತಹ ಸಂಗತಿಗಳನ್ನು ಕಂಡಂತ ವಿಚಾರವನ್ನ ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಚೆನ್ನಾಗಿದ್ದಂತ ಸಂದರ್ಭದಲ್ಲಿ ಪರಸ್ಪರ ಚೆನ್ನಾಗಿರಿ ಎಂತ ನಟಿ. ಆದ್ರೆ ಇತ್ತೀಚೆಗೆ ಅವರ ಫೋಟೋಗಳನ್ನು ನೋಡಿದಾಗ ಬಹಳ ಬೇಸರ ಆಗುತ್ತೆ. ವಯೋಸಹಜ ಅಂದ್ರೆ ಒಂದು ಹಂತದ ವಯಸ್ಸಾಗಿದೆ, ಹೀಗಾಗಿ ಮುಖ ಕಳೆಗುಂದಿದೆ, ಅದೆಲ್ಲವೂ ಕೂಡ ಹೇಳಬಹುದು. ಆದರೆ ಅದಕ್ಕೂ ಮೀರಿ ಅವರ ಮುಖಭಾವ ಇದೆಯಲ್ಲ, ಕಳ್ಕೊಂಡ ಆದ ನಂತರ ಅದು ಕಾಡೋದಕ್ಕೆ ಶುರುವಾಗುತ್ತೆ. ಅಯ್ಯೋ ಕಳ್ಕೊಂಡ್ ಬಿಟ್ಟಿವಿ ಅಂತ ಹೇಳಿ ಈಗ ಭಾನುಪ್ರಿಯ ಅವರಿಗೂ ಕೂಡ ಆಗಿದ್ದು ಅದೇ ನೋಡಿ. ಅವರನ್ನ ಯಾವ ಪರಿಸ್ಥಿತಿಗೆ ತಂದು ಬಿಟ್ಟಿದೆ ಅಂತ ಹೇಳಿ. ಭಾನುಪ್ರಿಯ ಅಂತ ಅಂದ್ರೆ ಎಂತ ಚಾರ್ಮಿಂಗ್ ನಟಿ, ಮುಖದಲ್ಲಿ ಎಂತ ಕಳೆ ಇತ್ತು, ಒಂದು ರೀತಿ ನಿರ್ಲಿಪ್ತ ಭಾವದಲ್ಲಿರುತ್ತಾರೆ, ತುಂಬಾ ಒಂದು ರೀತಿಯಲ್ಲಿ ಮೌನ ಪರಿಸ್ಥಿತಿ ಹೇಗೆ ಕಾಣುತ್ತಾರೆ ಆ ರೀತಿಯಾಗಿ ಅವರು ಕಾಣುತ್ತಾರೆ. ಆ ರೀತಿಯ ಅನ್ನೋದು ಕೂಡ ಸಾಧ್ಯ ಆಗೋದಿಲ್ಲ, ಬಹಳ ಬೇಸರ ಆಗುತ್ತೆ. ಕನ್ನಡದ ಒಂದಷ್ಟು ಸಿನಿಮಾಗಳನ್ನು ಮಾಡಿಕೊಂಡು ಯಾಮಿನಿಯನ್ನು ಹಾಡಿನಲ್ಲಿ ಇಷ್ಟು ಅದ್ಭುತವಾಗಿ ಕಾಣಿಸಿಕೊಂಡಿದ್ರು. ಆ ಮಲ್ನಾಡ್ ಅಡಿಕೆ ಎನ್ನುವಂತ ಹಾಡಲ್ಲಿ ಎಷ್ಟು ಅದ್ಭುತವಾಗಿ ಕಾಣಿಸಿಕೊಂಡಿದ್ಲು. ಇನ್ನೂ ಹಾಡುಗಳನ್ನ ಕೇಳುವುದು ತುಂಬಾ ಸಿಗುತ್ತೆ. ಸಿನಿಮಾದ ಒಂದು ಡೈಲಾಗ್ ಅನ್ನು ಒಂದಲ್ಲ ಒಂದು ದಿನ ನೆನಪು ಮಾಡಿಕೊಳ್ಳಬಹುದಲ್ಲ. ಮೀನಾ ಅಹಂಕಾರವನ್ನು ತೋರಿಸುತ್ತಾರೆ. ಆ ಸಂದರ್ಭದಲ್ಲಿ ಡೇಟಿಂಗ್ ಮಾಡುವಂತಹ ದೃಶ್ಯ ಇದೆಯಲ್ಲ, ಯಾವತ್ತೂ ಕೂಡ ಮರೆಯೋದಕ್ಕೆ ಸಾಧ್ಯ ಇಲ್ಲ. ಅಂತಹ ದೃಶ್ಯಗಳಲ್ಲಿ ಕಾಣಿಸಿಕೊಂಡ ನಟಿ ಇವತ್ತು ಈ ಪರಿಸ್ಥಿತಿಗೆ ಬಂದಿದ್ದಾರೆ. ಆಗ ಸಹಜವಾಗಿ ಬೇಸರವಾಗುತ್ತೆ. ಈ ಕಾರಣಕ್ಕಾಗಿ ಹೇಳೋದು, ಬದುಕು ಅನಿರೀಕ್ಷಿತ, ಯಾವಾಗ ಏನು ಆಗುತ್ತೆ ಅಂತ ಹೇಳೋದಿಕ್ಕೆ ಸಾಧ್ಯವಾಗೋದಿಲ್ಲ. ಹಿರಿಯರು ಈ ಕಾರಣಕ್ಕಾಗಿ ಪದೇ ಪದೇ ಹೇಳುತ್ತಿರುತ್ತಾರೆ, ಎಲ್ಲವೂ ಬಂತು ಅಂತ ಹೇಳಿ ಮೆರೆದಾಡೋಕೆ ಹೋಗಬೇಡ, ಏನೂ ಇಲ್ಲ ಅಂತ ಹೇಳಿ ಕೂಗೋದಕ್ಕೆ ಹೋಗಬೇಡ ಅಂತ ಹೇಳಿ. ಯಾಕೆಂದರೆ ಬದುಕಿಗೆ ಒಂದು ಪಾಠ. ನಿಮಗೆ ಏನನ್ನಿಸುತ್ತೆ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಅಭಿಪ್ರಾಯ ಬಹಳ ಮುಖ್ಯ. ಧನ್ಯವಾದಗಳು.